ತುಂಬಾ ಜನರಿಗೆ ಸತ್ಯ ಪಾತ್ರಧಾರಿಯ ನಟಿ ಇಷ್ಟವಾಗಿರೋದು. ಸೊ ಸತ್ಯ ಎಷ್ಟು ಚೆನ್ನಾಗಿ ನಟಿಸ್ತಾ ಇದ್ರು, ಆದ್ರೆ ಇನ್ನು ಮುಂದೆ ಕಾಣಿಸ್ಕೊಳ್ಳೋದಿಲ್ಲ, ನಟಿಸೋದು ಇಲ್ಲ ಅಂದ್ರೆ ಧಾರಾವಾಹಿ ಮುಗಿಯುತ್ತಿದೆ, ಅಂತ್ಯವಾಗುತ್ತಿದೆ. ಸೊ ಹೀಗಾಗಿ ಇನ್ ಮುಂದೆ ಆ ಗೌತಮಿ ಅವರನ್ನ ಯಾರು ಕೂಡ ನೋಡಕ್ಕಾಗಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶುರುವಾದಂತ ಈ ಒಂದು ಧಾರಾವಾಹಿ ಇದೀಗ ಎಂಡ್ ಆಗ್ತಾ ಇದೆ. ಸೊ ಕೊನೆಯದಾಗಿ ಕುಂಬಳಕಾಯಿ ಕೂಡ ಹೊಡೆದಾಗಿದೆ. ಇನ್ಮೇಲೆ ಸತ್ಯ ಧಾರಾವಾಹಿನ ನೋಡಕ್ಕೆ ಸಾಧ್ಯವಿರೋದಿಲ್ಲ. ಸತ್ಯ ಅಷ್ಟು ಚೆನ್ನಾಗಿ ಬರ್ತಾ ಇತ್ತು, ಒಳ್ಳೆ ರೇಟಿಂಗ್ ಟಿ ಆರ್ ಪಿ ಕೂಡ ಪಡೆದುಕೊಂಡಿತ್ತು. ಇದರಲ್ಲಿ ಸತ್ಯ ಪಾತ್ರವನ್ನ ಮಾಡ್ತಾ ಇದ್ದಿದ್ದು ಗೌತಮಿ ಅವರು, ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಇನ್ನು ರೌಡಿ ಬೇಬಿಯಾಗಿ ತುಂಬಾ ಚೆನ್ನಾಗಿ ಸಾಗರ್ ಅವರು ಕೂಡ ನಟಿಸ್ತಾ ಇದ್ರು. ಇನ್ ಮುಂದೆ ಬರೋದಿಲ್ಲ ಎನ್ನುವುದು ಅಭಿಮಾನಿಗಳಿಗೆ ಬೇಸರ. ಐದೂವರೆಯಿಂದ ತುಂಬಾ ಚೆನ್ನಾಗಿ ಪ್ರಸಾರವಾಗ್ತಾ ಇತ್ತು. ಪ್ರತಿದಿನವೂ ಕೂಡ ಸಂಜೆ ಆಯ್ತು ಅಂದ್ರೆ ಜನರು ಧಾರಾವಾಹಿನ ನೋಡಕ್ಕೆ ಕುಳಿತು ಬಿಡೋರು. ಆದ್ರೆ ಇನ್ ಮುಂದೆ ಈ ಒಂದು ಧಾರಾವಾಹಿನ ನೋಡಕ್ಕಂತೂ ಆಗೋದಿಲ್ಲ. ಈ ಒಂದು ಜಾಗಕ್ಕೆ ಬೇರೆ ಧಾರಾವಾಹಿ ಎಂಟ್ರಿ ಆಗುತ್ತೆ, ಹೊಸ ಹೊಸ ಧಾರಾವಾಹಿಗಳು ಬರುತ್ತೆ. ನಾಲ್ಕು ವರ್ಷಗಳ ಕಾಲ ಮನೋರಂಜನೆಯನ್ನ ಕೊಟ್ಟು ಇದೀಗ ಅಂತ್ಯವಾಗುತ್ತಿದೆ ಸತ್ಯ. ಸತ್ಯಳ ಒಂದು ನಟನೆ ಆಗಿರ್ಬೋದು, ಆಕೆಯ ಒಂದು ಕಾಮಿಡಿ ಆಗಿರ್ಬೋದು, ನಂತರ ಡೈಲಾಗ್ ಡೆಲಿವರಿ, ಆಕೆಯ ಒಂದು ಫಿಸಿಕ್ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಜನರಂತೂ ಕಂಪ್ಲೀಟ್ ಆಗಿ ಫಿದಾಗಿದ್ರು. ಸತ್ಯನ ಪ್ರತಿದಿನವೂ ಕೂಡ ನೋಡ್ತಾ ಇದ್ರು, ಇಂಪ್ರೆಸ್ ಆಗಿದ್ರು. ಇನ್ಮೇಲೆ ನೋಡಕ್ಕಾಗಲ್ಲ ಅಂತ ತುಂಬಾ ಜನರಿಗೆ ಕೂಡ ಒಂದು ರೀತಿಯಲ್ಲಿ ಬೇಸರ ಇರುತ್ತೆ. ಅತಿ ಹೆಚ್ಚು ಟಿ ಆರ್ ಪಿ ಮತ್ತೆ ಉತ್ತಮವಾದಂತ ಜೋಡಿ ಅನ್ಸ್ಕೊಂಡಿದ್ರು ಸತ್ಯ ಟೀಮ್.